ಓಕೆ, ಸೊ ಮಕ್ಕಳೇ, ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ ನಾನು ನಿಮ್ಗೆ ಶಬ್ದ ಯಾವ ರೀತಿ ಉಂಟಾಗ್ತದೆ ಅಂತ ಒಂದು ಪ್ರಯೋಗವನ್ನ ಇಲ್ಲಿ ಮಾಡ್ತಾ ಇದ್ದೀನಿ. ಅಂದ್ರೆ ಶಬ್ದವು ನಮಗ್ ಕೇಳಬೇಕಾದ್ರೆ ಗಾಳಿ ಬೇಕು. ಏನ್ ಬೇಕು? ಗಾಳಿ ಬೇಕಾ? ಹೌದಾ? ಗಾಳಿ ಇಲ್ಲ ಅಂದ್ರೆ ನಡೆಯಲ್ಲ. ಓಕೆ, ಸೊ ಒಂದು ಶಬ್ದ ಉಂಟಾಗಬೇಕಾದ್ರೆ ಒಂದು ವಸ್ತು ಏನಪ್ಪಾ ಅಂದ್ರೆ ಕಂಪಿಸ್ಬೇಕು. ಯಾವಾಗ ವಸ್ತು ಕಂಪಿಸುತ್ತದೆಯೋ ಆವಾಗ ಶಬ್ದ ಉಂಟಾಗುತ್ತದೆ ಅಂತ ಹೇಳ್ತೀವಿ. ಸೊ ಈಗ ಒಂದು ಸಣ್ಣ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಹೇಳ್ತಾ ಇದ್ದೀನಾ? ಓಕೆ, ಈಗ ನೋಡ್ರಿ, ಈಗ ಶಬ್ದ ಏನಾಯ್ತು? ಶಬ್ದ ಕಮ್ಮಿ ಆಯ್ತಾ ಫುಲ್? ಸೊ ಶಬ್ದ ಏನಪ್ಪಾ ಅಂದ್ರೆ ಕೇಳ್ತಾ ಇಲ್ಲ. ಯಾಕ? ಗಾಳಿ ಎಂಬುದು ಒಂದು ಮಾಧ್ಯಮ. ಕೇಳ್ತಾ ಶಬ್ದ ಕೇಳ್ತಾ ಇದ್ದೀನಾ? ಯಾವಾಗ ಮೊಬೈಲ್ ಮ್ಯಾಗ ಇಡ್ತೀನಲ್ಲ, ಸೊ ಅವಾಗ ಏನಪ್ಪಾ ಅಂತಂದ್ರೆ ಅಲ್ಲಿ ಶಬ್ದ ಉಂಟಾಗ್ತಾ ಇದೆ, ಕಂಪನ ಕೂಡ ಆಗ್ತಾ ಇದೆ, ಬಟ್ ಅದು ಏನಾಗ್ತಾ ಇಲ್ಲ, ಚಲಿಸ್ತಾ ಇಲ್ಲ, ನಮಗ್ ಮುಟ್ತಾ ಇಲ್ಲ. ಸೊ ಅದು ಒಂದು ಶಬ್ದ ನಮ್ಮ ಬಲ್ಲಿ ಮುಟ್ಬೇಕಾದ್ರೆ ಏನ್ ಬೇಕು? ಗಾಳಿ ಎಂಬ ಮಾಧ್ಯಮದ ಅವಶ್ಯಕತೆ ಇದೆ. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅಲ್ಲಿ ಎದುರಿನವ್ರಿಗೆ ಶಬ್ದ ಹೆಂಗ್ ಕೇಳ್ತದಪ್ಪ ಅಂದ್ರೆ ಗಾಳಿಯ ಮೂಲಕ, ಶಬ್ದ ತರಂಗಗಳ ಮೂಲಕ ಏನಪ್ಪಾ ಅಂತಂದ್ರೆ ಸೊ ಅವರಿಗೆ ಕೇಳಕ್ಕೆ ಸ್ಟಾರ್ಟ್ ಆಗುತ್ತೆ. ಕ್ಲಿಯರ್ ಎಲ್ಲರಿಗೂ? Okay, thank you. Okay, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ ನಾವು 8ನೇ ತರಗತಿಯಲ್ಲಿ ಬರುವಂತಹ ಶಬ್ದ ಪಾಠದಲ್ಲಿ ಬರುವಂತಹ ಒಂದು ಚಿಕ್ಕ ಪ್ರಯೋಗವನ್ನ ಮಾಡಲು ಹೊರಟಿದ್ದೇವೆ. ಸೊ ಮಕ್ಕಳೇ, ನಾವು ಏನ್ ಕಲ್ತೀವಿ ಅಂತಂದ್ರೆ ಓವರಾಲ್ ಆಗಿ ಕಂಪಿಸುವ ವಸ್ತುಗಳು ಶಬ್ದವನ್ನ ಉಂಟು ಮಾಡುತ್ತದೆ ಅಂತ. ಸೊ ಇಲ್ಲಿ ನಾವು ಬಳಸ್ಕೊತಾ ಇರುವಂತಹ ವಸ್ತುಗಳು ಈ ಪ್ರಯೋಗದಲ್ಲಿ ಒಂದು ತಟ್ಟೆ ತಗೊಂಡಿದೀವಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಒಂದು ಗ್ಲಾಸ್ನಾಗ ನೀರು ತಗೊಂಡಿದೀವಿ. ಇನ್ನೊಂದೇನಿದೆ, ಚಮಚ ಇದೆ. ಕರೆಕ್ಟಾ? ಈ ಚಮಚವನ್ನ ತಗೊಂಡು ನಾನು ತಟ್ತೀನಿ. ಏನಾಯ್ತು? ಏನಾಯ್ತು? ಶಬ್ದ ಕೇಳ್ತಾ ಇದೆ ನಿಮ್ಗೆಲ್ಲ? ಸೊ ಆ ವಸ್ತು ಏನಾಗ್ತಾ ಇದೆ? ಕಂಪಿಸ್ತಾ ಇದೆ. ಸೊ ನೀವು ಮುಟ್ ನೋಡ್ಬೋದು, ನಾನು ಬಡ್ದ ತಕ್ಷಣ ಮುಟ್ ನೋಡಿ, ಕೈ ತೆಗಿ ನೋಡಿ, ಕಂಪನ ಆಗ್ತಾ ಇದೆನಾ? ಸೊ ಈ ತರ ಕಂಪಿಸುವ ವಸ್ತುಗಳು ಏನ್ ಮಾಡ್ತವೆ? ಶಬ್ದವನ್ನ ಉಂಟು ಮಾಡುತ್ತವೆ ಅಂತ ಹೇಳ್ತೀವಿ. ಸೊ ಈಗ ಏನ್ ಮಾಡ್ತಾ ಇದ್ದೀನಿ, ತಟ್ಟೆಯಲ್ಲಿ ನೀರನ್ನ ಹಾಕ್ತಾ ಇದ್ದೀನಿ. ಹಾಕ್ನಾ? ಈಗ ಚಮಚವನ್ನು ತೆಗೆದುಕೊಂಡು ತಟ್ಟೆಯ ಒಂದು ತುದಿಯಲ್ಲಿ ಏನ್ ಮಾಡ್ತೀನಿ, ತಟ್ಟುತ್ತೀನಿ. ತಟ್ಟದಾಗ ನೀವು ಆ ಪ್ಲೇಟ್ನಲ್ಲಿ ಗಮನಿಸಿ, ಏನಾದ್ರೂ ಬದಲಾವಣೆ ಕಾಣ್ತದ ನನಗೆ ಹೇಳ್ಬೇಕು. ನೋಡ್ತಾ ಇದ್ದೀರಾ? ಪ್ಲೇಟನ್ನು ಅಬ್ಸರ್ವ್ ಮಾಡ್ರಿ. ಏನಾಗ್ತಾ ಇದೆ? ಅಲೆಗಳು. ಯಾವ ಅಲೆಗಳು? ನೀರಿನ ಅಲೆಗಳು. ಹೌದಾ?
ನೋಡ್ಬೋದು, ಕಾಣ್ತಾ ಇದೆನಾ? ಯಾವ ತರ ಇದೆ ಆಕಾರ? ವೃತ್ತಾಕಾರ. ಯಾವ ಆಕಾರ ನೋಡಿ, ವೃತ್ತಾಕಾರ. ನೀವೊಂದು ಪ್ರಶಾಂತವಾದ ಕೊಳದಲ್ಲಿ ಒಂದು ಕಲ್ಲನ್ನು ಇಟ್ಟಾಗ ಅಲ್ಲೂ ಕೂಡ ರಿಂಗ್ಸ್ಗಳು ಬರ್ತವೆ, ನೀರಿನ ಅಲೆಗಳು ಅಂತ ಕರಿತೀವಿ, ಹೌದಾ? ಈಗ ಇಲ್ಲಿ ಈ ಅಲೆಗಳು ಕೂಡ ಏನಪ್ಪಾ ಅಂತಂದ್ರೆ ನೋಡಿ ಏನ್ ಮಾಡ್ತವೆ? ಶಬ್ದವನ್ನ ಉಂಟು ಮಾಡುತ್ತವೆ. ಕೊನೆಯದಾಗಿ ನಾವು ಈ ಪ್ರಯೋಗದಿಂದ ಏನ್ ತಿಳ್ಕೋಬಹುದು? ಶಬ್ದವು ಕಂಪಿಸುವ ವಸ್ತುಗಳಿಂದ ಏನಾಗುತ್ತದೆ? ಉಂಟಾಗುತ್ತದೆ. ಓಕೆನಾ? Right, thank you.